ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ಹಾಂ, ಬನ್ನಿ, ಇವತ್ತು ಮತ್ತೊಂದು ಲಾಗ್ ಜೊತೆ ಬಂದೀನಿ. ಕ್ರಿಸ್ಪಿ ಆಗೋ ರೀತಿ ಸಂಡಿಗೆ ತೋರ್ಸಾಕತ್ತೀನಿ ರೀ. ನಾನು ಮೊನ್ನೆ ನಿಮ್ಗೆ ಎಲ್ಲ ರೀತಿ ಸಂಡ್ಗಿ ತೋರ್ಸೀನಿ. ಇವತ್ತು ನಾನು ಡಿಸ್ಕೋ ಸಂಡ್ಗಿ ಮಾಡೋದ ನಿಮ್ಗೆ ತೋರಿಸ್ಕೊಡಕತ್ತೀನಿ ಹೆಂಗೆ ಅಂಥೇಳಿ. ಬರ್ರಿ ನೋಡೋಣ. ನಾನು 3 ಕೆಜಿ ಅಕ್ಕಿಗೆ 1 ಗ್ಲಾಸ ಸಾಬುದಾನಿ ಹಾಕೊಂಡ ಈ ರೀತಿ ಗಿರಣಿಯಿಂದ ಹಿಟ್ಟನ್ನು ಮಾಡ್ಕೊಂಡು ಬಂದೀವಿ ರೀ. ಆಮೇಲೆ ನಾನು 3 ಕೆಜಿ ಅಕ್ಕಿಯನ್ನು ಸ್ವಚ್ಛಂಗಿ 3 ಬಾರಿ ತೊಳೆದ ಬಿಸಿಲಲ್ಲಿ ಒಣಾಕೀನಿ ರೀ. ಆಮೇಲೆ ಒಣಾಕಿದ ತಕ್ಷಣ ಇದನ್ನು ಗಿರಣಿಗೆ ಹೋಗಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದೀನಿ. ಮತ್ತು ನಾನು ಇಲ್ಲಿ ಸೌದೆ ಒಲೆ ಮೇಲೆ ಮಾಡೋದ್ರಿಂದ ದೊಡ್ಡದ ಬೋಗಾನಿ ಇಟ್ಕೊಂಡ ನನಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಪ್ಪಳ ಖಾರ ಅಷ್ಟೇ ಹಾಕ್ಕೊಂಡು ಇಲ್ಲಿ ನಾನು ಡಿಸ್ಕೋ ಸ್ಯಾಂಡ್ಗಿಗೆ ಅದಷ್ಟು ಹಾಕ್ತಾರೆ, ಮತ್ತೇನು ಹಾಕಂಗಿಲ್ಲ. ಅದನ್ನು ನಿಮ್ಗೆ ನಾ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ. ಮೊದಲಿಗೆ ನಾನು ಇಲ್ಲಿ ನೀರನ್ನು ಕುದಿ ಬಂದ ಬಳಿಕ ಇದನ್ನು ಉಪ್ಪು ಮತ್ತು ಹಪ್ಪಳ ಖಾರ ಹಾಕಿ ಇದನ್ನು ಈ ರೀತಿ ಸ್ವಲ್ಪ ಸ್ವಲ್ಪ ಒಂದು ಕೈಯಲ್ಲಿ ಹಿಟ್ಟು ಹಾಕೋದು, ಒಂದು ಕೈಯಿಂದ ಈ ರೀತಿ ಕಡ್ಗೋಲಿಂದ ಹಿಂಗನ್ನು ತಿರುವ್ಯಾಡ್ರಿ. ನಿಮ್ಮಲ್ಲಿ ಹುಟ್ಟಿದ್ರೆ ಹುಟ್ಟನ್ನು ತಗೋರಿ, ಇಲ್ಲಿಕ ಬೀಟರ್ ಇದ್ರೂ ಭೀ ನಡಿತೈತಿ. ಕೇಕ್ ಮಾಡ್ತಾರಲ್ಲ ಆ ಥರ ಬೀಟರ್ ಇದ್ರೆ ಭೀ ಇದು ಚಲೋ ಅನಿಸ್ತೈತಿ ನೋಡ್ರಿ. ಯಾಕಂದ್ರೆ ಹಿಟ್ಟು ನುಣ್ಣಗಂಗಿ ಕುದೀತಿರ್ಬೇಕ್ರಿ. ಕುದ್ದ ಬಳಕ ಇದು ಚಲೋ ಆಗ್ತೈತ್ರಿ. ಮತ್ತು ಇಲ್ಲಿ ನೋಡ್ರಿ, ನಾನು ಹೆಂಗೆ ಮಾಡಕತ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡಕತ್ತೀನಿ ನೋಡ್ರಿ. ನಾನು ಕೈ ಬಿಡದೆ ಈಚೆ ಕಡೆ ಹಿಟ್ಟು ಹಾಕೋದ, ಒಂದು ಕಡೆ ತಿರೋದ, ಹಂಗೆ ವಿಡಿಯೋನು ಮಾಡಬೇಕಾಗಿತ್ತಲ್ಲ, ಹಂಗೆ ನಾ ಸಾವಕಾಸನ ನಾ ಮಾಡಾಕತ್ತೀನಿ ನೋಡ್ರಿ. ಯಾವ ಹದಕತ್ತ ನಾನು ಈ ರೀತಿ ನಾನು ಹಿಟ್ಟನ್ನು ಕುದಿಸಿಟ್ಕೊಂಡಿನಿ ನೋಡ್ರಿ. ಇಲ್ಲಿ ಕೈಗೆ ಅಂಟ್ತಾ ಇಲ್ಲ, ಆ ರೀತಿ ನಾನು ಈ ಹಿಟ್ಟನ್ನು ಕುದಿಸಿ ತೆಗ್ದಿದ್ದೀನಿ. ಆಮೇಲೆ ಡಿಸ್ಕೋ ಶಾಂಡ್ಗಿ ಮನಿ, ಡಿಸ್ಕೋ ಶಾಂಡ್ಗಿ ಮನಿ ಅಂದ್ರೆ ನೋಡ್ರಿ, ಇದು ಈ ರೀತಿ ಇರ್ತೈತಿ. ಅದಕ್ಕೆ ಚಿನ್ನ ಇರ್ತೈತ್ರಿ. ಇದು ಹೊಸಾದ ಬಂದೈತ್ರಿ ಈಗ ಟ್ರೆಂಡ. ಮತ್ತು ನಾನು ಸಂಡಗಿ ಮನೆಯೊಳಗೆ ಹಾಕಿ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಇಲ್ಲಿ ನೋಡಿ, ನಾನು ಕೈಯಿಂದ ತುಂಬೋದು ಬೇಡ ಅಂಥೇಳಿ ಸ್ಪೂನಿಂದ ಈ ರೀತಿ ನಾನು ತುಂಬ್ಕೊಳಕತ್ತೀನಿ ರೀ. ನೋಡಿರಿ, ನಾನು ಯಾವ ರೀತಿ ಇಲ್ಲಿ ಸಂಡಿಗೆನ ಹಾಕೋತೀನಿ ಅಂತ ನೋಡಿರಿ. ಇಲ್ಲಿ ರೌಂಡ ಸೇಪ ನೀವು ಇಷ್ಟ ಹಾಕೋಬೇಕು, ಭಾಳ ದೊಡ್ಡದೇನು ಹಾಕೋಕೋ ಇದನ್ನ ಆಗಂಗಿಲ್ಲ. ಇಷ್ಟಿಟ್ಟು ಹಾಕೊಂಡ ಇದನ್ನು ರೌಂಡ್ ಅಷ್ಟೇ ಆಗ್ಬೇಕ್ರಿ. ಭಾಳ ಆದ್ರೆ ಭಾಳ ದೊಡ್ಡ ಆಗ್ತಾವ ಡಿಸ್ಕೋ ಶಾಂಡ್ಗಿ. ಈ ರೀತಿ ನೀವು ಮಾಡ್ಕೋಬೋದು. ಇದಕ್ಕೆ ನೀವು ಬೇಕಾದ್ರೆ ಕಲರ್ ಹಾಕ್ಕೋಬೋದು ರೀ. ನಮ್ಮ ಮನೆ ಒಳಗೆ ಕಲರ್ ಯಾರು ಜಾಸ್ತಿ ತಿನ್ನಂಗಿಲ್ಲ ರೀ, ಅದಕ್ಕೆ ನಾ ಏನು ಹಾಕಿಲ್ಲ ರೀ.
ಮತ್ತು ಇವ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಸೇಮ್ ಕಿರಾಣಿ ಸ್ಟೋರಾಗ ಸಿಗ್ತಾವೆ ನೋಡ್ರಿ, ಅದೇ ರೀತಿ ಇವ ಶಾಂಡ್ಗಿ ಹತ್ತಾವ ನೋಡ್ರಿ. ಡಿಸ್ಕೋ ಶಾಂಡ್ಗಿ ಅತ್ತಾರ ಇವಕ್ಕೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ ಅಂತ ಹೇಳ್ತೇನೆ ರೀ ನಾನು. ನೋಡ್ರಿ, ನಾನು ಬಿಸಿಲಿಗೆ 2-3 ದಿನ ಒಣಸಿದ ನಂತರ ಇದನ್ನು ಸಂಡಿಗೆಯನ್ನು ಇದನ್ನು ಒಣಸಿದ ಇಟ್ಕೊಂಡಿರಿ ನೋಡ್ರಿ. ನಾನು ಬುಟ್ಟಿ ಒಳಗೆ ಹಂಗೆ ನಿಮ್ಗೆ ತೋರ್ಸಾಕತ್ತೀನಿ ರೀ. ನೋಡ್ರಿ ಯಾವ ರೀತಿ ನಾನು ಅದಾವ ಅಂಥೇಳಿ. ಮತ್ತು ನಾನು ಒಂದು 4-5 ನಿಮ್ಗೆ ಕರೆದ ತೋರಿಸ್ತೇನೆ ಬರ್ರಿ. ತುಂಬಾ ಚೆನ್ನಾಗಿ ವೈಟಾಗಿ ಬಂದಿದ್ದು ಫ್ರೆಂಡ್ಸ್ ಇವ. ಮತ್ತು ನಾನು ಇಲ್ಲಿ ಒಂದು ಬಾಣಲಿ ಒಳಗೆ ಎಣ್ಣೆಯನ್ನು ಕಾಯ್ಸಾಕೆ ಇಟ್ಕೊಂಡ ನೋಡ್ರಿ. ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿ ಆಗತ್ತಾವ ನೋಡ್ರಿ, ಎಷ್ಟು ದೊಡ್ಡ ಆಗತ್ತಾವ ನೋಡ್ರಿ ಇವ. ಪ್ಲೀಸ್ ಫ್ರೆಂಡ್ಸ, ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಂಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನನ್ನ ವಿಡಿಯೋ ಯಾರು ನೋಡಾಕತ್ತೀರಿ ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡ ಇಲ್ಲಿಗೆ ನನ್ನ ಲಾಗನ್ನು ಮುಗ್ಸತ್ತೀನಿ. ಮತ್ತು ನೆಕ್ಸ್ಟ್ ಬೇರೆ ಸಂಡ್ಗಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.